ಸಂಘದ ಹೋರಾಟಕ್ಕೆ, ಕರ್ನಾಟಕ ಪ್ರಾಂತ ರೈತ ಸಂಘದ ಹೋರಾಟಕ್ಕೆ. ಎಲ್ಲರಿಗೂ ಮನೆ, ಭೂಮಿ, ನಿವೇಶನ ಸಿಗಲೇಬೇಕು. ಸಾಗುವಳಿ ರೈತರಿಗೆ ಪಟ್ಟ ಕೊಡಲೇಬೇಕು. ಸಾಗುವಳಿ ಭೂಮಿಗೆ ಪಟ್ಟ ಕೊಡಲೇಬೇಕು. ಉದ್ಯೋಗ ಖಾತ್ರಿ ಯೋಜನೆ ಸಮರ್ಪಕ ಜಾರಿ ಮಾಡಲೇಬೇಕು. ವರ್ಷದಲ್ಲಿ 200 ದಿನ ಕೆಲಸ, ದಿನಕ್ಕೆ 600 ರೂಪಾಯಿ ಕೂಲಿ ಕೊಡಲೇಬೇಕು. ನಿಮ್ಮ ದನಿ ವಿಧಾನಸೌಧಕ್ಕೆ ಮುಟ್ಟಬೇಕು ಜೋರಾಗಿ. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಹೋರಾಟಕ್ಕೆ, ಕರ್ನಾಟಕ ಪ್ರಾಂತ ರೈತ ಸಂಘದ ಹೋರಾಟಕ್ಕೆ. ಬಂಧುಗಳೇ, ಇಲ್ಲಿವರೆಗೂ ಕರ್ನಾಟಕ ಪ್ರಾಂತ ರೈತ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಂಗಾತಿ ಯು ಬಸವರಾಜ್ ಅವರು ಹಲವಾರು ನಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಮುಂಜಾನೆ ಎದ್ದು ನಾ ಯಾರ್ಯಾರ ನೆನೆಯಲಿ, ಮುಂಜಾನೆ
ಇಂದ ಬೃಹತ್ ಮಟ್ಟದಲ್ಲಿ ಹೋರಾಟ ನಡೀತಿದೆ. ಭಾಳಷ್ಟು ಹೆಣ್ಮಕ್ಳು, ವಯಸ್ಸಾದವರು, ಗರ್ಭಿಣಿಯರು, ಬಾಣಂತಿಯರು ಪ್ರತಿಯೊಬ್ಬರು ಅವ್ರವ್ರ ಭೂಮಿ ಉಳಿಸ್ಕೊಳೋದಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹೇಳಿ ಸರ್, ಪ್ರತಿಭಟನೆ ಬಗ್ಗೆ.
ಅಂದರೆ ಯಾವುದೇ ಥರದಲ್ಲೂ, ಯಾವುದೇ ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಯಾವುದೇ ಥರದಲ್ಲಿ ಇವತ್ತಿನವರೆಗೂ ಮಸಣನ ಮುಗ್ಸ ಕೊಟ್ಟಿಲ್ಲ. ಇವತ್ತಿನವರೆಗೂ ಮಸಣ ಮುಗ್ಸ ಸಿಕ್ಕಿಲ್ಲ. ಮತ್ತು ಯಾವುದೂ ಇವತ್ತು ಇಂದಿರಾ ಗಾಂಧಿ ಪೀರಿಯಡಲ್ಲಿ ಸೈಟ್ ಹಂಚಿದಂಥ ಟೈಮಲ್ಲಿ ಇವತ್ತಿನವರೆಗೂ ಸೈಟ್ ಹಂಚಿಲ್ಲ. ಇವತ್ತು ಒಂದು ಮನೇಲಿ ಇಬ್ಬರು, ಮೂರು ಜನ, ನಾಲ್ಕು ಜನ ಅವರು ಒಂದು ಮನೇಲಿ, ಒಂದು ಕುಟುಂಬದ ಒಂದು ಮನೇಲಿ. ಆದರೆ ಅವರು ಯಾವಲ್ಲಿ ಮನಿಕಬೇಕು? ಅವರು ಸೈಟ್ ಇಲ್ಲ, ಮನೆ ಇಲ್ಲ. ಅವರು ಈಗ ನೋಡಿ, ಈಗ ಎಷ್ಟೊಂದು ಇದರಲ್ಲಿ ಬೀದಿ ಬಂದವರೆ ಜನಗಳು. ಈ ಸರ್ಕಾರಗಳು ಏನು ಮಾಡ್ತದೆ ಅಂತಂದರೆ, ಯಾವುದೇ ಥರದಲ್ಲೂ ಕೂಲಿಕಾರ ಬಗ್ಗೆ ಆಗಲಿ, ರೈತರ ಬಗ್ಗೆ ಆಗಲಿ ಕಾಳಜಿ ಇದ್ದಂಥ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಲ್ಲಿ ಇಲ್ಲ. ಅಂದರೆ ಓಟ್ ಹಾಕುವಾಗ ಮಾತ್ರ ಬೇಕು ಕೂಲಿಕಾರರು, ರೈತರು. ಆದರೆ ಇವತ್ತು ಯಾವುದೇ ಥರದಲ್ಲೂ ಇವತ್ತು ಬೀದಿ ಬಂದಿರುವಂಥ ಸನ್ನಿವೇಶ ಈ ಸರ್ಕಾರಗಳು ಮಾಡಿರುವಂಥ ಉದ್ದೇಶ. ಆದರೆ ಇವತ್ತು ನರೇಗಾ ಬಂದೈತೆ. ನರೇಗಾ ಬಂದು ಇಡೀ ಜನಗಳಿಗೆ ಯಾವುದೇ ಥರದಲ್ಲೂ ಕೂಲಿ ಸಿಗ್ತಾ ಇಲ್ಲ, ಕೆಲಸ ಕೊಡ್ತಾ ಇಲ್ಲ. ಇವತ್ತು ಕೆಲಸ ಬೇಕು ಅಂತ ಕೇಂದ್ರ, ಇದು ನಮ್ಮ ಕೇರಳದಿಂದ ಇದನ್ನ ಇದು ಮಾಡ್ತು, ನಮ್ಮ ಕೂಲಿಕಾರ ಸಂಘ ಬೆಂಬಲ ಕೊಡ್ತು ಕಾಂಗ್ರೆಸ್ ಸರ್ಕಾರಕ್ಕೆ. ಆದರೆ ಬೆಂಬಲ ಕೊಟ್ಟರು ಮುಗ್ಸ ಇವತ್ತು ಪ್ರತಿಯೊಂದು ಕುಟುಂಬ ಇವತ್ತಿನವರೆಗೂ ಜಾಬ್ ಕಾರ್ಡು ಇವತ್ತಿನವರೆಗೂ ಸಿಕ್ಕಿಲ್ಲ, ಜಾಬ್ ಕಾರ್ಡ್ ಸಿಕ್ಕಿಲ್ಲ, ಮತ್ತು ಕೆಲಸ ಸಿಕ್ಕಿಲ್ಲ. ಕೆಲಸ ಬೇಕು ಅಂದ್ರೆ ಹೋರಾಟ ಮಾಡಬೇಕು, ಕೂಲಿ ತಗೋಬೇಕು ಅಂದ್ರೆ ಹೋರಾಟ ಮಾಡಬೇಕು, ಪ್ರತಿಯೊಂದು ಕೆಲಸ ಬೇಕು ಅಂದ್ರೆ ಹೋರಾಟ ಮಾಡಬೇಕು. ಹೋರಾಟ ಮಾಡ್ದೆ ಯಾವುದೂ ಮುಚ್ಚ ಆಯ್ತಾ ಇಲ್ಲ. ಆ ಉದ್ದೇಶದಲ್ಲಿ ಯಾವುದೇ ಥರದಲ್ಲೂ ಕೂಲಿಕಾರರು ಭಾರಿ ಕಡ್ಗಣ್ತವ್ರೆ. ಈಗ BJP ತೊಲಗಿಸ್ಬೇಕು, ಕಾಂಗ್ರೆಸ್ ಬರಬೇಕು, ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತೇಳಿ ನಮ್ಮ ಎಲ್ಲ ಕೂಲಿಕಾರೆಲ್ಲ ಬಯಸಿ ಸರ್ಕಾರ ಬರ್ಸ್ತು. ಆದರೆ ಈಗ ಸಿದ್ದರಾಮಯ್ಯ ಸರ್ಕಾರ ಏನು ಮಾಡ್ತದೆ, ಬರೀ ಫ್ರೀ ಬಸ್ ಕೊಡ್ತು ಅಷ್ಟೇ. 2000 ಗೃಹಲಕ್ಷ್ಮಿ ಅಂತ 2000 ರೂಪಾಯಿ ದುಡ್ಡು ಕೊಡ್ತು. 2000 ರೂಪಾಯಿ ದುಡ್ಡು ಕೊಡ್ತಾ ಇರುವಂಥದ್ದು ಯಾರು ಅಲ್ಲ, ನಾವು ಅಲ್ಲಿಂದ ಸತ್ಯಾಗ್ರಹದ ಶಿವಪುರದಿಂದ ಹತ್ರದಿಂದ ನಡ್ಕ ಬಂದಂಥ ಕಾಲದಲ್ಲಿ SI Bommai ಅವರು ಇದೇ ಫ್ರೀಡಂ ಪಾರ್ಕಲ್ಲಿ 1000 ರೂಪಾಯಿ ಘೋಷಣೆ ಮಾಡಿದ್ರು. 1000 ರೂಪಾಯಿ ಘೋಷಣೆ ಮಾಡಿದ ತಕ್ಷಣನೇ ಅದೇ ಉದ್ದೇಶದಲ್ಲಿ ತಿರ್ಗಾ ಕಾಂಗ್ರೆಸ್ ಸರ್ಕಾರ ಬಂತು, ಸಿದ್ದರಾಮಯ್ಯ ಅದು ಸೇರಿಸಿ 2000 ರೂಪಾಯಿ ದುಡ್ಡು ಕೊಟ್ಟರು. ಆದರೆ ಈಗ ಹೇಳ್ತಾವ್ರೆ ಸಿದ್ದರಾಮಯ್ಯ ಕೊಟ್ಟವ್ರೆ, ಸಿದ್ದರಾಮಯ್ಯ ಕೊಟ್ಟವ್ರೆ ಅಂತ ಹೇಳ್ತಾವ್ರೆ. ಒಂದ್ ಕೈ ಕೊಟ್ಟವನೆ, ಒಂದ್ ಕೈ ಕಿತ್ಕೊತಾವನೆ. ಇವತ್ತು ದುಡುವಂತ ಜನಗಳಿಗೆ ಕೆಲಸ ಇಲ್ಲ. ಇವತ್ತು ರೈತ ಬೆಳೆ ಬೆಳಿಬೇಕು ಅಂತಂದ್ರೆ ಬೆಳೆದಂಥ ಬೆಲೆಗೆ ಯಾವುದೇ ಥರದ ಬೆಂಬಲ ಬೆಲೆ ಇಲ್ಲ. ನಮ್ ಬೆಳೆದಂಥ ಬೆಲೆಗೆ ಯಾಕಪ್ಪ ನಮ್ ಬೆಳಿಬೇಕು, ಖರ್ಚಿಟ್ಟು ನಾವು ಬೆಳೆದು ಏನು ಸುಖ ಇಲ್ವಲ್ಲ, ಯಾಕಪ್ಪ ಬೆಳಿಬೇಕು ಬೆಳೆನ, ಬೆಳೆನೂ ಬೇಕಾಗಿಲ್ಲ ಅಂತೇಳಿ ನಾವು ಈ ಊರ ಬಿಟ್ಟು ಹಳ್ಳಿ ಬಿಟ್ಟು ಪಟ್ಟಣಕ್ಕೆ ಬರ್ತಾ ಇದೆ ಜನ. ಹಳ್ಳಿಲಿ ಉಳಿಸಿ ಸರ್ಕಾರ ಅಂತ ನಾವೆಲ್ಲ ಇದು ಮಾಡಿದ್ರೆ ಹಳ್ಳಿಲಿ ಇರ್ತಾ ಇಲ್ಲ ಜನ. ಹಳ್ಳಿಲಿ ಅಂತಾರೆ ಯಾಕೆ ಅಂತಾರೆ, ಈಗ ಹಳ್ಳಿಲೂ ಮುಗ್ಸ ಬಿಟ್ಟು ಬಂದೇ ಇದ್ರು ಮುಗ್ಸ ಹಳ್ಳಿ ಸಿಟಿಗಳಲ್ಲಿ ಕೆಲಸ ಇಲ್ಲ. ಅಲ್ಲಿ ಇವತ್ತು ಅಂತ ಸ್ಥಿತಿಗೆ ತಂದಿರುವಂಥ ಸರ್ಕಾರ ಇವತ್ತು ನಾವು ಯಾವ ಥರದಲ್ಲೂ ಕೂಲಿಕಾರರು ಬದುಕೋಕೆ ಸಾಧ್ಯತೆ ಇಲ್ಲ. ಆ ಉದ್ದೇಶದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೂಲಿಕಾರರಿಗೆ ಈ ನರೇಗಾ ಕೆಲಸ ಬಂದಿರೋ ಉದ್ದೇಶದಿಂದ ಪ್ರತಿಯೊಬ್ಬರಿಗೂ ಒಂದು ವಾರಕ್ಕೊಮ್ಮೆ ಕೆಲಸ ಕೊಡು, 200 ರೂಪಾಯಿ ಕೂಲಿ ಕೊಡಬೇಕು, 600 ರೂಪಾಯಿ ಕೂಲಿ ಕೊಡಬೇಕು, 200 ದಿನ ಕೆಲಸ ಕೊಡಬೇಕು ನಮ್ಮ ಬೇಡಿಕೆ ಇರುವಂಥದ್ದು. ಅಷ್ಟು ಕೊಡುವವರೆಗೂ ನಾವು ಯಾವುದೇ ಥರದ ಈ ಚಳುವಳಿಯನ್ನು ಮುಂದುವರಿಸ್ತೀವಿ. ಈಗ ಕಡಿಮೆ ಸಂಖ್ಯೆಯಲ್ಲಿ ನಾವು ಬಂದಿದ್ದೀವಿ, ಇನ್ನು ಹೆಚ್ಚಿನ ರೀತಿಯಲ್ಲಿ ಬಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ನನ್ನಲ್ಲಿ ಮನವಿ.
ಸರ್, ನಿನ್ನೆಯಿಂದ ಇಷ್ಟೆಲ್ಲ ಶ್ರಮ ಪಡ್ತಾ ಇದ್ದಾರೆ, ಈ ಶ್ರಮ ಬಂದು ಎದ್ದು ಕಾಣಿಸ್ತಾ ಇದೆ. ಈ ನೀವು ಪಡೋ ಶ್ರಮಕ್ಕೆ, ಪ್ರತಿಭಟನೆಗೆ ಯಾರಾದರೂ ಇಲಾಖೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳು, ಸಚಿವರು, ಮಂತ್ರಿಗಳ ಕಡೆ ಯಾರಾದರೂ ಅವ್ರ ಕಡೆ ಬಂದು ನಿಮ್ಮ ಹತ್ರ ಮನವಿ ಪತ್ರ ತಗೊಂಡು ನಿಮ್ಗೆ ಏನಾದರೂ ಭರವಸೆ ಕೊಟ್ಟಿದ್ದಾರಾ?
ಸಚಿವರು ಒಂದು 3 ಜನ ಬಂದಿದ್ರು, 3 ಜನ ಬಂದು ನಾವು ಈಡೇರಿಸ್ತೀವಿ ಅಂತ ಹೇಳೋರೆ. ಆದ್ರೆ ಅದನ್ನ ನಮ್ಗೆ ನಂಬಿಕೆ ಇಲ್ಲ, ಅವ್ರ ಬಗ್ಗೆ ಈಡೇರಿಸ್ತಾರೆ ಅಂತ ನಮಗೆ ನಂಬಿಕೆ ಇಲ್ಲ. ಆದ್ರೆ ಈಗ ಮುಖ್ಯಮಂತ್ರಿನ ಬರಬೇಕು, ಮುಖ್ಯಮಂತ್ರಿನ ತಗೊಂಡು ನಮ್ಮ ಮನವಿನ ಸ್ವೀಕರಿಸಬೇಕು ಅಂತ ನಾವು ಇದು ಮಾಡಿದ್ವಿ. ಆದ್ರೆ ಬಡವ್ರ ಮೇಲೆ ಕಾಳಜಿದ್ದಂಥ ಮುಖ್ಯಮಂತ್ರಿಗೆ ಹೇಳಿ ಧಿಕ್ಕಾರ. ಯಾಕೆ ಅಂತಂದ್ರೆ ನಮ್ಮ ಕೂಲಿಕಾರರು ಇಲ್ಲಿ ಊಟ ಇಲ್ದಂತಾನೆ, ಮಕ್ಕಳು ಹೆಣ್ಮಕ್ಳು ಮನೆ ಕೊಡೋಕೆ ಸ್ಥಳ ಇಲ್ದಂತಾನೆ, ಮತ್ತೆ ಬಾತ್ರೂಮ್ಗೆ ಹೋಗೋಕೆ, ಒಳ್ಳೆ ರಿಸರ್ಚ್ ಮಾಡೋದಕ್ಕೆ ಹೋಗೋಕೆ ಸ್ಥಳ ಇಲ್ಲ ಅಂತಾರೆ, ಸುತ್ತಾಡ್ತಾವ್ರೆ. ಇಲ್ಲಿ ಬನ್ಗವ ಹೆಣ್ಮಕ್ಳು ನಮಗೆಲ್ಲ ವೋಟ್ ಮಾಡವ್ರೆ, ನಮ್ಮ ಮೇಲೆ ಕಾಳಜಿ ಇದೆ, ನಾವು ಯಾವ ಥರ ಸ್ಪಂದಿಸ್ಬೇಕು ಅಂತೇಳಿ ಸಿದ್ದರಾಮಯ್ಯನಿಗೆ ಆಸಕ್ತಿ ಇಲ್ಲ, ಕಾಳಜಿ ಇಲ್ಲ.
ಸರ್, ಮತ್ತೊಂದು ಏನಂದರೆ ಕೂಲಿ ಕಾರ್ಮಿಕರು ಮತ್ತು ರೈತರು ಮತ್ತು ಇವರೆಲ್ಲ ಇದಾರಲ್ಲ ಸರ್, ಭಾಳಷ್ಟು ಅವಿದ್ಯಾವಂತರಿದ್ದಾರೆ. ವಿದ್ಯಾವಂತರು ಏನಿದ್ದಾರೋ ಅವರು ಇಂಥ ಅವಿದ್ಯಾವಂತರಿಗೆ ಒಂದು ಒಳ್ಳೆ ಮಾರ್ಗದರ್ಶನ ಕೊಟ್ಟು ಅವರವ್ರ ಜಮೀನು ಅವ್ರವ್ರ ಆಸ್ತಿ ಉಳಿಸ್ಕೋಬೇಕು. ತಾವು ಹಿರಿಯರಿದ್ದೀರಾ, ತಾವು ಒಂದು ಇವರಿಗೆಲ್ಲ ಒಂದು ಮಾರ್ಗದರ್ಶನ ಕೊಡಬೇಕು ಅಂತ ನಾವು ಹೇಳ್ತೀವಿ. ತಾವು ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಏನೇ ಆಗಲಿ ಯಾವುದೇ ಥರದಲ್ಲೂ ಕೂಲಿಕಾರರಿಗೆ ರಕ್ಷಣೆ ಇಲ್ಲ. ಇವತ್ತಿರುವಂಥದ್ದು ಬಂಡವಾಳದಾರರು ಅದಾನಿ ಅಂಬಾನಿಗಿರುವಂಥ ಇವತ್ತು ಮೋದಿಯವರು.
ಹೌದು ಸರ್.
ಇವತ್ತು ಸಿದ್ದರಾಮಯ್ಯನಾದ್ರೂ ಸರ್ಕಾರನಾದ್ರೂ ಅಷ್ಟೇ, ಯಾರು ಕೂಲಿಕಾರರ ಮೇಲೆ ಕಾಳಜಿ ಇಲ್ಲ. ಇವತ್ತು ಕಾಳಜಿ ಇರುವಂಥವ್ರದ್ದು ಯಾರ ಮೇಲೆ ಅಂತಂದ್ರೆ ದೊಡ್ಡ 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 ಬಂಡವಾಳದಾರ ಮೇಲೆ ಇರುವಂಥ ಸರ್ಕಾರಗಳು. ಇವತ್ತು ಕೂಲಿಕಾರರ ಮೇಲೆ ಯಾವುದೇ ಥರದಲ್ಲೂ ಕಾಳಜಿ ಇದ್ದಂಥ ಸರ್ಕಾರಗಳನ್ನ ಇವತ್ತು ಎಲ್ಲ ಪ್ರತಿಯೊಬ್ಬರು ಗಮನಿಸ್ತಾರೆ. ಯಾಕೆಂತಾರೆ 5 ವರ್ಷಕ್ಕೊಂದ್ಸಾರಿ ಬರ್ತಾರೆ, ನಮ್ ಗೆದ್ಕೊಂಡು ನಾವು ಹೋಯ್ತೀವಿ, ಒಂದು 500 ರೂಪಾಯಿ 1000 ರೂಪಾಯಿ ಕೊಟ್ಟು ನಾವು ಓಟ್ನ ನಮ್ ಪಡ್ಕತ್ತೀವಿ ಅಂತ ಅವ್ರು ತಿಳ್ಕೊಂಡಿರ್ಬೋದು. ಈಗ ಪ್ರತಿಯೊಬ್ಬರಿಗೂ ಗೊತ್ತಿದೆ ಹೆಂಗೆ ಅಂತಾರೆ, ಇವತ್ತು ಯಾವ ಥರ ಸರ್ಕಾರ ನಡೀತಿದೆ, ಯಾವ ಥರ ಇದು ಮಾಡಿದೆ, ನಮ್ಗೆ ಯಾವ ಥರ ಪಾಠ ಕಲಿಸ್ಬೇಕು, ಯಾವ ಥರ ಬುದ್ಧಿ ಕಲಿಸ್ಬೇಕು ಅಂತ ಜನಕ್ಕೆ ಗೊತ್ತಿದೆ. ಈಗ ಮುಂದೆ ಇದಕ್ಕೆ BJP ಸರ್ಕಾರ ಸೋಲ್ಸಿದೆ, ಈ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಇದೇ ತರ ಕಾಂಗ್ರೆಸ್ ಸರ್ಕಾರನ ಜನಗಳನ್ನ ಈ ತರ ಬೀದಿ ಪಾಲಿಗೆ ಹಚ್ಚಿದ್ರೆ ಮತ್ತೆ ಅವ್ರಿಗೂ ಸರ್ಕಾರ ಪಾಠ ಕಲಿಸ್ಬೇಕಾಯ್ತು ಅಂತೇಳಿ ನನ್ನ ಒಂದು ಮನವಿ.
ಸರ್, ನಾವೇನೊಂದು ಕಡೆ ಪ್ರಶ್ನೆ ಅಂತ ನಾವೇನು ಹೇಳ್ತೀವಿ ಅಂದರೆ ಮಾಧ್ಯಮದ ಮುಖಾಂತರ ಅವರು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು DK Shivakumar ಬರಲಿಲ್ಲ ಅಂದರೆ ತಾವು ಹಿರಿಯರಿದ್ದೀರಾ, ಮುಖಂಡರಿದ್ದೀರಾ, ಒಂದು 5-6 ಜನ ಹೋಗ್ಬಿಟ್ಟು ಅವ್ರ ಹತ್ರ ಒಂದು ಮನವಿ ಪತ್ರ ಕೊಟ್ಟು ನೀವೇ ಒಂದು ಕುತ್ಕೊಂಡು ಒಂದು ಮೀಟಿಂಗ್ ಮಾಡ್ಬೋದು ಅಂತ ನಾವು ಹೇಳ್ತೀವಿ. ತಾವು ಅದಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಅದೇ ಈಗ ಏನ್ ಮಾಡೋರು ಅಂತಾರೆ, ನಾವು ಇಲ್ಲಿ ಬರ್ಬೇಕು ಅಂತ ನಮ್ಮ ಬೇಡಿಕೆ ಇತ್ತು. ಈಗ ಅವ್ರೇನ್ ಮಾಡೋರು ಅಂತಾರೆ, ನೀವು ಅಲ್ಲಿಗೆ ಬನ್ನಿ, ಅಲ್ಲಿಗೆ ಬಂದು ಅಲ್ಲೇ ಮಾತಾಡುವ ಅಂತೇಳಿ ಮಾತುಕತೆ ಕಳೆದವ್ರೆ ಅಲ್ಲಿ. ಆ ಉದ್ದೇಶ ಅದ್ರ ನಮಗೆ ನಂಬಿಕೆ ಇಲ್ಲ. ಆದ್ರೆ ಇಲ್ಲಿ ಬಂದು ಮಾತಾಡಿ ಕೂಲಿಕಾರ ಜೊತೆ ಹೆಂಗೆ ಏನು ಎತ್ತೆ ಅಂತೇಳಿ ನಾವು ಬಯಸಿ ಅವ್ರು ಮಾತಾಡ್ಬೇಕಾಯ್ತು. ಆದ್ರೆ ಅವ್ರು ಮಾತಾಡಿಲ್ಲ. ಯಾಕೆಂತಾರೆ ಕೂಲಿಕಾರ ಜೊತೆ ಬಂದ್ರೆ ನಮ್ಗೆ ಅವಮಾನ ಐತೆ ಅಂತ ತಿಳ್ಕೊಂಡ್ರೆ ಏನೋ ಒಟ್ಟಿನಲ್ಲಿ ಗೊತ್ತಿಲ್ಲ. ಆ ಉದ್ದೇಶದಲ್ಲಿ ಈಗ ನಮ್ಮನ್ನ ಅಲ್ಲಿಗೆ ಒಂದು 4-5 ಜನ ನಮ್ಮ ಮುಖಂಡರುಗಳ ಕರೆದು ಅಲ್ಲಿ ಮಾತುಕತೆ ಆಡ್ತೀವಿ ಅಂತೇಳಿ ಅಲ್ಲಿ ಕರ್ಸ್ಕೊಂಡವ್ರೆ. ಆದ್ರೆ ಅಲ್ಲಿ ನಮ್ಮನ್ನ ನಂಬಿಕೆ ಇಲ್ಲ.
ಸರಿ ಸರ್. ಸರ್, ತಮ್ಮ ಹೆಸರು ಸರ್, ಯಾವ ಊರು ಸರ್?
ನಮ್ಮ ಹೆಸರು ಮಳವಳ್ಳಿ ತಾಲೂಕು BM Shivamalaya, taluk ಅಧ್ಯಕ್ಷ ಶಿವಮಲಯ ಅಂತೇಳಿ.
ಅರ್ಜಿ ಹಾಕೊಳ್ಳಿ ಸರ್ವೆ ನಂಬರ್ ಅರ್ಜಿ ಕೊಡೋದು ಹೋರಾಟದ ಪರವಾಗಿ ಆನಂತರ ಈಗ ಅರ್ಜಿಯನ್ನು
ಬೇಕೇ ಬೇಕು,
ಹೋರಾಟದ ಮೂಲಕ ಬಂದಿರತಕ್ಕಂಥ ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತಕ್ಕಂಥ ಪರವೂರು ಪಾಲಿಗೆ ಹೊಡೆದಾಟ ಇರ್ತಕ್ಕಂಥ ಯೋಜನೆಯನ್ನ.